ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಇಂದು ನಾವು ಮಾತನಾಡಲಿರುವ ವಿಷಯ ನಿಮ್ಮ ಜೀವನವನ್ನೇ ತಿರುವು ಮಾಡಬಲ್ಲಂತಹ ಒಂದು ಮಹಾ ರಹಸ್ಯ ಆಗಿರುತ್ತೆ. ಹೌದು, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಮಫಲದಾತ ಶನಿದೇವನ ಅಚ್ಚರಿಯ ಕೃಪೆ ಯಾವ ರಾಶಿಯವರ ಮೇಲೆ ಬೀಳಲಿದೆ? ಯಾವ ಐದು ರಾಶಿಯವರ ಜೀವನದಲ್ಲಿ ಹಣ, ಯಶಸ್ಸು ಮತ್ತು ಅದೃಷ್ಟದ ಬಾಗಿಲುಗಳು ಒಂದೊಂದಾಗಿ ತೆರೆದುಕೊಳ್ಳಲಿದೆ? ನಿಮ್ಮ ಜೀವನದಲ್ಲಿ ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ಉಳಿಯುತ್ತಿಲ್ಲವಾ? ಪ್ರಯತ್ನ ಮಾಡಿದಷ್ಟು ಫಲ ಸಿಗುತ್ತಿಲ್ಲ ಅನ್ನಿಸುತ್ತಿದೆಯಾ? ಅಂತಾದರೆ ವೀಕ್ಷಕರೇ, ಈ ವಿಡಿಯೋ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು, ಹೊಸ ಭರವಸೆ ಆಗಲಿದೆ. ಏಕೆಂದರೆ ಕಷ್ಟ ಕೊಡಿಸುವವನು ಶನಿದೇವನೇ ಆದರೂ ಅದೇ ಶನಿದೇವನು ಕಷ್ಟದಿಂದ ಹೊರತರುವ ಶಕ್ತಿಯನ್ನು ಕೂಡ ಹೊಂದಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿದೇವರು ಕೇವಲ ಭಯದ ದೇವರಲ್ಲ, ಅವರು ನ್ಯಾಯದ ದೇವರು, ಕರ್ಮ ಫಲದಾತ. ನಾವು ಮಾಡಿದ ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನೇ ಕೊಡುವ ಶಕ್ತಿಶಾಲಿ ಗ್ರಹ ಅಂತ ಹೇಳ್ತೀವಿ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿದೇವನು ತನ್ನ ಸಂಚಾರವನ್ನು ಮುಂದುವರಿಸುತ್ತಾ ಕೆಲವು ರಾಶಿಗಳಿಗೆ ರಾಜಯೋಗ, ಧನಯೋಗ, ಅದೃಷ್ಟ ಯೋಗಗಳನ್ನು ನೀಡಲು ಸಿದ್ಧನಾಗ್ತಾನೆ. ಶನಿಯ ಆಶೀರ್ವಾದ ಪಡೆದ ಆ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಅನುಭವವನ್ನ ಪಡೆಯಲಿದ್ದಾರೆ. ಹಣಕಾಸಿನ ಸಂಕಷ್ಟದಲ್ಲಿ ಸಂಪೂರ್ಣ ಮುಕ್ತಿ ಪಡೆಯಲಿದ್ದಾರೆ. ಬನ್ನಿ ವೀಕ್ಷಕರೇ, ಅಂತಹ ಅದೃಷ್ಟಶಾಲಿ ಐದು ರಾಶಿಗಳು ಯಾವುವು ಅನ್ನೋದನ್ನ ಒಂದೊಂದಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ, ನಿಮ್ಮ ಸಹಪಾಠಿಗಳ ಜೊತೆ ಹಂಚಿಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಅದರಿಂದ ಅವ್ರಿಗೂ ಕೂಡ ಉಪಕಾರವಾಗತ್ತೆ. ಹಾಗೆಯೇ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಾಮೆಂಟ್ ಮಾಡಿ ಶನಿದೇವನ ಕೃಪೆಯನ್ನ ನಿಮ್ಮ ಜೀವನಕ್ಕೆ ಆಹ್ವಾನ ಮಾಡ್ಕೊಳ್ಳಿ. ಮೊದಲ ಅದೃಷ್ಟಶಾಲಿ ರಾಶಿ ಅಂತ ಬಂದಾಗ ಮಿಥುನ ರಾಶಿ. ಹೌದು ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯ ಸಂಚಾರವು ಜೀವನ ಬದಲಿಸುವ ಸಂಚಾರ ಆಗಲಿದೆ. ಶನಿದೇವನು ನಿಮ್ಮ ರಾಶಿಯಿಂದ ಹತ್ತನೇ ಮನೆ ಅಂದರೆ ಕರ್ಮಸ್ಥಾನ, ಉದ್ಯೋಗ, ವೃತ್ತಿ ಅಂತ ಹೇಳ್ತೀವಿ. ಈ ಕ್ಷೇತ್ರದಲ್ಲಿ ಸ್ಥಾನವನ್ನ ಪಡಿತಾ ಹೋಗ್ತಾರೆ. ಇದು ಶನಿಗೆ ಅತ್ಯಂತ ಬಲವಾದ ಸ್ಥಾನ. ಇದರಿಂದ ನಿಮ್ಮ ಪ್ರತಿಯೊಂದು ಶ್ರಮಕ್ಕೂ ಫಲ ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿರೋರಿಗೆ ಬಡ್ತಿ, ಜವಾಬ್ದಾರಿಯುತ ಹುದ್ದೆ, ವೇತನದಲ್ಲಿ ದೊಡ್ಡ ಏರಿಕೆ ಆಗುತ್ತೆ. ಅಂದ್ರೆ ಸ್ಯಾಲರಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ, ಕೈ ತುಂಬ ಹಣ ಸಂಪಾದನೆ ನಿಮ್ಮದಾಗುತ್ತೆ. ವ್ಯಾಪಾರಸ್ಥರಿಗೆ ಸಾರ್ವಜನಿಕ ಸೇವೆ, ರಾಜಕೀಯ, ಕೃಷಿ ಸಂಬಂಧಿತ ಕ್ಷೇತ್ರಗಳಲ್ಲಿ ಅಪಾರ ಲಾಭ ಆಗುತ್ತೆ. ಹಳೆಯ ಹೂಡಿಕೆಗಳು ಈಗ ಲಾಭ ತರುತ್ತೆ. ಆರ್ಥಿಕ ಸ್ಥಿತಿ ದಿನದಿಂದ ದಿನಕ್ಕೆ ಬಲಗೊಳ್ತಾ ಹೋಗುತ್ತೆ. ಶನಿದೇವನಿಗೆ ಶಿಸ್ತು ಮತ್ತು ಪರಿಶ್ರಮ ಬಹಳ ಇಷ್ಟ. ನೀವು ಶ್ರಮಿಸಿದಷ್ಟು ಸಂಪತ್ತು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಎರಡನೇ ಅದೃಷ್ಟಶಾಲಿ ರಾಶಿ ಅಂತ ಬಂದಾಗ ಸಿಂಹ ರಾಶಿ. ವೀಕ್ಷಕರೇ, ಸಿಂಹ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಒಂದು ಆಶ್ಚರ್ಯದ ವರ್ಷ ಅಂತ ಹೇಳ್ಬೋದು. ಶನಿದೇವನ ಕೃಪೆಯಿಂದ ನಿಮ್ಮ ಜೀವನದ ದಿಕ್ಕೆ ಬದಲಾಗ್ತಾ ಹೋಗುತ್ತೆ. ಬಹಳ ಕಾಲದಿಂದ ಅಡಕಿದ್ದ ಕೆಲಸಗಳು, ಬಹಳ ಕಾಲದಿಂದ ನಿಂತಿದ್ದ ಕೆಲಸಗಳು ಈ ವರ್ಷ ಪೂರ್ಣಗೊಂಡು ನಿಮಗೆ ಎರಡು ಪಟ್ಟು ಲಾಭ ತರುತ್ತೆ. ನೀವು ಹಣದ ಆಯಸ್ಕಾಂತದಂತೆ ಕೆಲಸ ಮಾಡ್ತಾ ಹೋಗ್ತೀರಾ. ಅಂದ್ರೆ ಹಣ ಮತ್ತು ಅವಕಾಶಗಳು ನಿಮ್ಮತ್ತ ತಾನಾಗಿಯೇ ಆಕರ್ಷಣೆ ಆಗಿ ಬರುತ್ತೆ. ನಿಮ್ಮ ಆತ್ಮವಿಶ್ವಾಸ, ನಾಯಕತ್ವ ಗುಣ ನಿಮ್ಮನ್ನ ಯಶಸ್ಸಿನ ಶಿಖರಕ್ಕೆ ಕರೆದೊಯ್ಯುತ್ತೆ. ಮೂರನೇ ಅದೃಷ್ಟಶಾಲಿ ರಾಶಿ ಅಂತ ಬಂದಾಗ ತುಲಾ ರಾಶಿ. ತುಲಾ ರಾಶಿಯವರೇ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿದೇವನು ನಿಮ್ಮ ಪಾಲಿಗೆ ರಕ್ಷಕ ದೇವರಾಗಿ ಕಾಣಿಸಿಕೊಳ್ತಾನೆ. ಶನಿ ಆರನೇ ಮನೆಯಲ್ಲಿರೋದ್ರಿಂದ ಸಾಲ ಮುಕ್ ಶತ್ರುನಾಶ, ಕೋರ್ಟ್ ಕೇಸ್ ಪರಿಹಾರ ಆಗತ್ತೆ. ನ್ಯಾಯಾಲಯ ಅಥವಾ ಸರ್ಕಾರಿ ಸಮಸ್ಯೆಗಳಿದ್ದರೆ ಅವು ನಿಮ್ಮ ಪರವಾಗಿ ತೀರ್ಮಾನವಾಗುತ್ತೆ. ಉದ್ಯೋಗದಲ್ಲಿ ಬಡ್ತಿ, ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಆಗತ್ತೆ, ಹೊಸ ಪಾಲುದಾರಿಕೆಗಳು ಆಗತ್ತೆ, ಭಾರೀ ಲಾಭವನ್ನ ತರುತ್ತೆ. ನಾಲ್ಕನೇ ಅದೃಷ್ಟಶಾಲಿ ರಾಶಿ ಅಂತ ಬಂದಾಗ ವೃಶ್ಚಿಕ ರಾಶಿ ಅಂತ ನಾವು ಹೇಳ್ತೀವಿ. ವೃಶ್ಚಿಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಾಲ ವಿಮೋಚನೆಯ ವರ್ಷ ಅಂತ ಹೇಳ್ತೀವಿ. ಜೊತೆಗೆ ಹಣದ ಹೊಳೆ ಹರಿಯುವ ಒಂದು ವರ್ಷ ಅಂತ ಕೂಡ ಹೇಳ್ತೀವಿ. ಹಿಂದೆ ಮಾಡಿದ ಹೂಡಿಕೆಗಳು ಈ ವರ್ಷ ಅಚ್ಚರಿ ಲಾಭ ಕೊಡುತ್ತೆ. ಹೊಸ ಉದ್ಯಮ ಆರಂಭ ಮಾಡೋದಕ್ಕೆ ಇದು ಸುವರ್ಣ ಸಮಯ. ಶನಿದೇವ ನಿಮ್ಮ ಆರ್ಥಿಕ ಸ್ಥಿರತೆಗೆ ಸಂಪೂರ್ಣ ಸಹಕಾರ ನೀಡ್ತಾ ಹೋಗ್ತಾನೆ. ಐದನೇ ಮತ್ತು ಅತ್ಯಂತ ವಿಶೇಷ ರಾಶಿ ಅಂತ ಬಂದಾಗ ಅದು ಮೀನರಾಶಿ. ಮೀನರಾಶಿಯವರೇ, ನೀವು ಸಾಡೆ ಸಾತಿಯಲ್ಲಿದ್ದರೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸುವರ್ಣ ಯುಗದ ಆರಂಭವನ್ನ ನೀವು ಕಾಣ್ತೀರಾ. ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಶನಿ ಮತ್ತು ಶುಕ್ರನ ಮಹಾ ಸಂಯೋಗ ಆಗತ್ತೆ. ನಿಮ್ಮ ಜೀವನಕ್ಕೆ ಧನಲಾಭ, ಉದ್ಯೋಗ ಬಡ್ತಿ, ಮನೆ, ವಾಹನ ಯೋಗವನ್ನ ತರುತ್ತೆ. ಶನಿಯ ಕಠಿಣತೆ ಶುಕ್ರನ ಸಮೃದ್ಧಿಯಿಂದ ಮೃದುವಾಗತ್ತೆ. ಶನಿದೇವನ ಕೃಪೆ ಪಡೆಯಲು ಪರಿಹಾರ ಅಂತ ಬಂದಾಗ ಪ್ರತಿದಿನ ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳಿ ನೂರೆಂಟು ಬಾರಿ ಜಪ ಮಾಡಿ. ಪ್ರತಿ ಶನಿವಾರ ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿ ಬಡವರಿಗೆ, ವೃದ್ಧರಿಗೆ ಸಹಾಯ ಮಾಡಿ. ಅದೇ ನಿಮ್ಮ ಶ್ರೇಷ್ಠ ಕರ್ಮ ಆಗತ್ತೆ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರು ಈ ಐದು ರಾಶಿಯವರಿಗೆ ಅದೃಷ್ಟ, ಯಶಸ್ಸು ಮತ್ತು ಸಂಪತ್ತಿನ ವರ್ಷ ಆಗಿರುತ್ತೆ. ಆದರೆ ನೆನಪಿಡಿ, ಜ್ಯೋತಿಷ್ಯ ಮಾರ್ಗದರ್ಶನ ಮಾತ್ರ, ನಿಮ್ಮ ಕರ್ಮವೇ ನಿಮ್ಮ ಭಾಗ್ಯವನ್ನ ರೂಪಿಸ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದಾಗ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಶಕ್ತಿಶಾಲಿ ಜ್ಯೋತಿಷ್ಯ ಮಾಹಿತಿಗಾಗಿ ಈ ಒಂದು Zodiac spiritual quest six ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ಶನೇಶ್ವರಾಯ ನಮಃ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು.